Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹಾಂ, ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ಚಿತ್ರಾನ್ನ ಮಾಡ್ತಾಯಿದ್ದೇನೆ ಮಗನ ಬಾಕ್ಸಿಗೆ. Weekly one one or two times rice items ನಾನು ಕಳಿಸೋದು, ತಿಂತಾನೆ. ಇಲ್ಲ ಅಂದರೆ ಇಡ್ಲಿ, ಪಡ್ಡು, ದೋಸೆ ಅದೇ ಆಗುತ್ತೆ ಬರೀ. ಸೊ ಚಿತ್ರಾನ್ನ ಅನ್ನ ಆಲ್ರೆಡಿ ಮಾಡಿದ್ದೆ, ಈಗ ಗೊಜ್ಜು ಮಾಡಿಟ್ಟೆ. ಹಾಗೆ ಫ್ರೂಟ್ಸು, ಸ್ನ್ಯಾಕ್ಸು, ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಒಂದೆರಡು ಡ್ರೈ ಫ್ರೂಟ್ಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಇವಾಗ ಸೆವೆನ್ ತರ್ಟಿ ಅನ್ನೋ ಅಷ್ಟೊತ್ತಿಗೆ ಮಗನ ಎಬ್ಬಿಸ್ಬಿಡ್ತೀನಿ. ಲೇಟಾಗಿದ್ದರೆ ಏನೂ ತಿನ್ನಲ್ಲ, ವಾಶ್ರೂಮ್ಗೆ ಹೋಗಲ್ಲ, ಹಂಗೆ ಹೋಗ್ಬಿಡ್ತಾನೆ. ಸೊ ಬೇಗ ಎದ್ಬಿಟ್ರೆ ಸ್ವಲ್ಪ ಎದ್ದೇಳುವಾಗ ಅಳ್ತಾನೆ. ಆಮೇಲೆ ಸ್ವಲ್ಪ ಊಟ ಅದು ಏನಾದ್ರು ಸ್ನ್ಯಾಕ್ಸು ತಿಂದ್ಬಿಟ್ಟು ವಾಶ್ರೂಮ್ ಹೋಗಿ ನೀಟಾಗಿ ರೆಡಿಯಾಗಿ ಹೋಗ್ತಾನೆ. ಸೊ ಹಾಗಾಗಿ ಬೇಗ ಎಬ್ಬಿಸ್ತೀನಿ. ಬಾಕ್ಸಿಗೆಲ್ಲ ಕಟ್ಟಿ ಅವನ್ನೂ ರೆಡಿ ಮಾಡಿದೆ. ಎಲ್ಲ ವಾಶ್ರೂಮ್ಗೆ ಹೋದ, ಸ್ವಲ್ಪ ಸ್ನ್ಯಾಕ್ಸ್ ತಿಂದ. ಸೊ ಇನ್ನೂ ಟೈಮ್ ಇತ್ತು, ಬೇಗನೆ ಎಬ್ಬಿಸ್ಬಿಟ್ಟಿದ್ದೆ. ಸೊ ನಾನು ಬರೀ ಅಡುಗೆ ಮನೆ ಅಷ್ಟೇ ಕಸ ಗುಡಿಸ್ಕೊಂಡಿದ್ದೆ ಮಾರ್ನಿಂಗ್ ಎದ್ದು. ಸೊ ಇವಾಗ ಹಾಲು ಗುಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಆದರೆ ಹಾಗೆ ಕರ್ಕೊಂಡು ಹೋಗೋಣ ಅಂತ. ಇನ್ನು ಚಿಂಟು ಎದ್ದಿಲ್ಲ, ಇವಾಗ ಎದ್ದೇಳ್ತಾನೆ ಅವನು. ದಿಶು ಗಲಾಟೆಗೆ ಅವನು ಎದ್ಬಿಟ್ಟ ಇವತ್ತು ಬೇಗನೆ. ಬ್ಯಾಟು ಬಾಲು ಆಡ್ತಾಯಿದ್ರು. ಬಸ್ ಟ್ರ್ಯಾಕಿಂಗ್ ಬೇರೆ ಬರ್ತಾ ಇರಲಿಲ್ಲ, ಇವತ್ತಿಂದ ಬರ್ತಾ ಇದೆ. ಆ್ಯಕ್ಚುಲಿ ನಾನು ನೋಡ್ಕೊಂಡಿರಲಿಲ್ಲ, ಅಲ್ಲಿ ಹೋದ್ಮೇಲೆ ನೋಡಿದೆ. ಸ್ವಲ್ಪ ಹತ್ತು ಹದಿನೈದು ನಿಮಿಷ ಮುಂಚೆನೇ ಹೋಗಿದ್ದೆ. ಬ್ಯಾಟು ಬಾಲು ತೊಗೊಂಡೋಗಿದ್ದಾರೆ, ಅಲ್ಲೇ ರೋಡಲ್ಲಿ ಆಟ ಆಡ್ತಾಯಿದ್ರು. ಮತ್ತು ರೋಡಲ್ಲಿ ಗಾಡಿ ಗೀಡಿ ಬರುತ್ತೆ ಅಂತ ಆ ಕಡೆ ಪಕ್ಕದಲ್ಲಿ ಚಿಕ್ಕದು ಹೋಟೆಲ್ ಇದೆ, ಅಲ್ಲಿ ಆಟ ಆಡ್ತಾಯಿದ್ದಾರೆ. ಬಸ್ ಬಂದ ತಕ್ಷಣ ಕರಿ ಕಳಿಸ್ಬಿಟ್ಟು ಹೋಗಬೇಕು. ಇವತ್ತು ಯಾಕೋ ಬಸ್ಸು ಒಂದು ಹದಿನೈದು ನಿಮಿಷ ಲೇಟಾಗೇ ಬಂತು. ದಿಶುನ ಕಳಿಸ್ಬಿಟ್ಟು ಮನೆ ಮುಂದೆ ಸ್ವಲ್ಪ ನೀರೆಲ್ಲ ಹಾಕಿ ರಂಗೋಲಿ ಹಾಕಿದೆ. ಇವಾಗ ಮೇಲೆ ಹೋಗ್ಬೇಕು, ಮೇಲೂ ಎಲ್ಲ ಕಸ ಎಲ್ಲ ಗುಡಿಸಿದ್ದೀನಿ. ನಮ್ಮತ್ತೆ ಇಲ್ಲ, ಸ್ವಲ್ಪ ಕೆಲಸ ಆಗುತ್ತೆ, ಆದ್ರೂ ತೊ ಬೇಗನೆ ಮಾಡ್ಕೋತೀನಿ. ಅವರಿದ್ರೇ ರಗಳೆ, ಕೆಲಸನೂ ಆಗಲ್ಲ ಈ ಕಡೆ, ಅವರು ಮಾಡಲ್ಲ, ನಾನು ಮಾಡೋಕ್ಕೆ ಬಿಡಲ್ಲ, ಹಂಗಾಗ್ಬಿಡುತ್ತೆ. ಹಾಗೆ ಇವತ್ತು ಗುರುವಾರ ತಲೆ ಸ್ನಾನ ಮಾಡೋಣ ಅಂದ್ಕೊಂಡೆ. ಹೇರಂತೂ ತುಂಬಾ ಫ್ರೀಝಿ ಆಗಿಬಿಟ್ಟಿತ್ತು, ಒಂಥರ ಅಂಟಂಟು ಅಂಟಂಟಾಗಿತ್ತು. ಈ ಆಲೋವೆರಾ ಹಚ್ಕೊಳ್ಳೋದ್ರಿಂದ ತುಂಬ ಸ್ಮೂತಾಗಿ ಆಗುತ್ತೆ. ಆಲೋವೆರಾನ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಇರುತ್ತಲ್ಲ ವೈಟ್ ಕಲರು, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಅದನ್ನು ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯಕಾಳು ಮತ್ತು ಒಂಚೂರು ಅಕ್ಕಿ ಹಿಟ್ಟು ಹಾಕಿ ಬೇಯಿಸಬೇಕು. ಮಿಕ್ಸರ್ಗಾದರೂ ಹಾಕ್ಬೋದು, ಇಲ್ಲ ಸಣ್ಣ ಸಣ್ಣಗಾದ್ರು ಕಟ್ ಮಾಡ್ಕೋಬೋದು. ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆ ಥರ ಒಂದು ಕ್ರೀಮ್ ಥರ ರೆಡಿ ಮಾಡ್ಕೋಬೇಕು. ಮಿಕ್ಸರ್ಗೆ ಹಾಕಿದೆ, ಬಟ್ ಆ್ಯಕ್ಚುಲಿ ಸಣ್ಣ ಆಗಲಿಲ್ಲ, ಸ್ವಲ್ಪನೇ ತಂದಿದ್ದೆ ನಾನು.
ಅದೆಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸಿ ಹತ್ತು ಹದಿನೈದು ನಿಮಿಷ ಆರಕ್ಕೆ ಬಿಡಬೇಕು. ಬಿಸಿದು ಹಚ್ಕೋಬಾರ್ದು. ಆರಿದ ಮೇಲೆ ತಲೆಗೆ ಹಚ್ಕೋಬೇಕು. ತಲೆಯಲ್ಲಿ ಏನೂ ಎಣ್ಣೆ ಇರಬಾರ್ದು. ನೀಟಾಗಿ ಹಚ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಟ್ಟು ತಲೆನ ವಾಶ್ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಹೇರು, ಬ್ಲ್ಯಾಕು ಆಗುತ್ತೆ, ಹೇರ್ ಫಾಲು ಕಮ್ಮಿ ಆಗುತ್ತೆ, ಹಾಗೆ ಸ್ಮೂತಾಗಿ ಬರುತ್ತೆ. ನನಗಂತೂ ಸ್ಮೂತ್ ಹೇರ್ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನಾನು ಸ್ಟ್ರೇಟ್ ಹೇರ್ ಮಾಡ್ಕೋತಾ ಇರ್ತೀನಿ ಫ್ರೀ ಇದ್ದಾಗ, ಬಟ್ ಒಂದೊಂದು ಸರ್ತಿ ಫ್ರೀ ಟೈಮ್ ಸಿಗಲ್ಲ, ಮಾಡ್ಕೊಳ್ಳಲ್ಲ. ಇವಾಗ ಕಂಪ್ಲೀಟಾಗಿ ಹೇರ್ಗೆಲ್ಲ ಅಪ್ಲೈ ಮಾಡಿದೆ. ಅದೊಂದು ಕಾಲು ಗಂಟೆ ಬಿಡಬೇಕು, ಅಷ್ಟೊತ್ತಿಗೆಲ್ಲ ಮನೆ ಒರೆಸ್ಕೊಂಡ್ಬಿಡ್ತೀನಿ. ನಾಳೆ ಫ್ರೈಡೇ ವಾರ ಮಾಡಬೇಕು, ನಾಳೆ ಎಲ್ಲ ಆಗಲ್ಲ. ಸೊ ಅದಕ್ಕೆ ಇವತ್ತೇ ಒಂದು ಸ್ವಲ್ಪ ಮನೆ ಒಳಗಿಂದೆಲ್ಲ ಇವತ್ತು ಕ್ಲೀನ್ ಮಾಡ್ಕೊತೀನಿ, ಔಟ್ಸೈಡ್ ಇರೋದೆಲ್ಲ ನಾಳೆ ಮಾಡ್ಕೋತೀನಿ. ಇವತ್ತೇನು ನಾನ್ ವೆಜ್ ಮಾಡಲ್ಲ, ಸೊ ಹಾಗಾಗಿ ಇವತ್ತೇ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡೆ, ಬಿಸಿ ನೀರು ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಕೈ ಹಿಡಿಯೋ ಬಟ್ಟೆ ಖಾಲಿಯಾಗಿದ್ದು, ಇನ್ನು ನಮ್ಮ ಫ್ಯಾಕ್ಟ್ರಿಗೆ ತಂದಿರ್ತಾರೆ ಇದೆಲ್ಲ ಮಷಿನ್ಸು ಮತ್ತು ಜಾಬ್ ಐಟಮ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಈ ಥರ ವೇಸ್ಟ್ ಬಟ್ಟೆಗಳು ಇದರಲ್ಲಿದೆ. ಒಂದು ನಾಲ್ಕು ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿತ್ತು, ಬಿಟ್ಟು ಸ್ನಾನ ಮಾಡಿಬಿಟ್ಟು ಬಂದೆ. ಹೇರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ಈ ಥರ ಮಾಡ್ಕೊಂಬಿಟ್ರೆ ಜಸ್ಟ್ ವಾಶ್ ಮಾಡಿ ಒಣಗಿಸ್ಕೊಂಬಿಟ್ರೆ ಸಾಕು, ಸ್ಟ್ರೈಟ್ನಿಂಗ್ ಮಾಡೋ ಥರ ಬರುತ್ತೆ. ಸ್ಟ್ರೈಟ್ನಿಂಗ್ ಮಾಡೋ ಅವಶ್ಯಕತೆ ಏನಿರಲ್ಲ. ಬಟ್ ಇದನ್ನು ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಟೈಮ್ ಸಿಗಲ್ಲ, ಯಾವಾಗಾರು ಒಂದು ಸತಿ ಯೂಸ್ ಮಾಡ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ಸ್ನಾನ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಯಿತು. ಇವತ್ತು ಉಪವಾಸ ಇರ್ತೀನಿ, ಇನ್ನೂ ಕಾಫಿ ಕೂಡ ಕುಡ್ದಿಲ್ಲ. ಇವಾಗ ದೇವ್ರಿಗೆ ದೀಪ ಅದು ಹಚ್ಚಿ ಪೂಜೆ ಮಾಡಿ ಕಾಫಿ ಕುಡಿಬೇಕು. ಕಾಫಿ ಕುಡಿಯೋ ಅಷ್ಟೊತ್ತಿಗೆ ಇನ್ನೇನು ಮಗ ಬಂದೇ ಬಿಡ್ತಾನೆ. ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಮಾಡಿ ಅನ್ನ ಮಾಡ್ಕೋಬೇಕು. ಮಗ ಬರೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಸ್ವಲ್ಪ ಪಾತ್ರೆ ಎಲ್ಲ ಇದ್ದು ಪಾತ್ರೆ ಎಲ್ಲ ಡಬ್ಬಾಕ್ಬಿಟ್ಟು ಮತ್ತೆ ಪಾತ್ರೆ ತಿಕ್ತೆ. ಹಾಗೆ ಇವತ್ತು ಮಧ್ಯಾಹ್ನನೇ ಊಟ ಮಾಡೋಣ ಅಂದ್ಕೊಂಡಿದ್ದೀನಿ. ರಾತ್ರಿ ಅಂದರೆ ತುಂಬ ಹೊಟ್ಟೆ ಹಸಿವು ಬಿಡುತ್ತೆ, ಹಾಗಾಗಿ ಮಧ್ಯಾಹ್ನ ಊಟ ಮಾಡಿಬಿಡ್ತೀನಿ, ರಾತ್ರಿ ಏನಾದರೂ ತಿಂತೀನಿ ಅನ್ನೋದು. ಸೊ ಹಾಗಾಗಿ ಸಾಂಬಾರು ಮಾಡೋಣ ಅಂತ ಹೆಸ್ರು ಕಾಳು ಮತ್ತು ಬೇಳೆ ಎರಡು ಮಿಕ್ಸ್ ಮಾಡಿ ಬೇಯ್ಸೋಕೆ ಇಕ್ಕಿದ್ದೀನಿ. ಒಂದು ಕಡೆ ಪಾತ್ರೆ ತಿಕ್ತಾ ಇದ್ದೀನಿ. ಅಷ್ಟೊತ್ತಿಗೆ ಮಗ ಬಂದುಬಿಡ್ತಾನೆ. ಇದನ್ನು ಆಫ್ ಮಾಡಿಬಿಟ್ಟು ಮಗನ ಪಿಕಪ್ ಮಾಡ್ಕೊಂಡು ಬರಬೇಕು. ಬಂದಮೇಲೆ ಅನ್ನ ಮಾಡಿ ಹಾಗೆ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಹಸ್ಬೆಂಡು ಬ್ಯುಸಿಯಾಗಿದ್ದಾರೆ, ಟೂ ಡೇಸಿಂದ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾರೆ. ಊಟದ ಟೈಮಿಗೆ ಬರ್ತೀನಿ ಅಂದರು. ಇವಾಗ ಕುಕ್ಕರ್ ಆಫ್ ಮಾಡಿಬಿಟ್ಟು ಬಸ್ ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬರ್ತಾನೆ ಮಗ.
ಇವತ್ತು ಬಾಕ್ಸ್ ಖಾಲಿ ಮಾಡ್ಕೊಂಬಂದಿದ್ದೀನಿ ಅಂತ ಖುಷಿಯಾಗಿ ಹೇಳ್ತಾ ಇದ್ದಾನೆ. ಆಲ್ಮೋಸ್ಟ್ ತಿಂದೇ ಬರ್ತಾ ಇರಲಿಲ್ಲ, ಮೇಡಮ್ಗೆ ಹೇಳ್ತೀನಿ ಅಂತ ಹೆದರ್ಸಿದ್ದೆ. ಸೊ ಹಾಗಾಗಿ ಚಿತ್ರಾನ್ನ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿ ಮಾಡಿ ಕಳಿಸಿದ್ದೆ. ಎಲ್ಲ ತಿಂದು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಏನು ಮಾಡಿದ್ದಾನೋ ನೋಡಬೇಕು ಮನೆಗೆ ಹೋಗಿ. ಚಿಂಟುಂದು ನಂದು ಮೊದಲೇ ಸ್ನಾನ ಆಗಿತ್ತು. ದಿಶು ಹಾಗೆ ಬಂದ ತಕ್ಷಣ ಸ್ನಾನ ಮಾಡಿಸ್ಬಿಟ್ಟೆ, ಯೂನಿಫಾರ್ಮ್ ಬಿಚ್ಚಿದೆ. ಇವಾಗ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಬೇಳೆ ಎಲ್ಲ ಚೆನ್ನಾಗಿ ಬಂದಿದೆ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಮಾಡಿಬಿಡ್ಬೇಕು. ಮಧ್ಯಾಹ್ನ ಸಾಂಬಾರು ಮಾಡಿಬಿಟ್ರೆ ಸಾಯಂಕಾಲ ನೀಟಾಗಿ ಮಕ್ಕಳಿಗೆ ಓದಿಸ್ಕೊಂಡು ಟಿ ವಿ ನೋಡ್ಕೊಂಡು ಕೂರ್ಬೋದು. ಆಲ್ಮೋಸ್ಟ್ ನಾನು ಮಧ್ಯಾಹ್ನನೇ ಅಡುಗೆ ಮಾಡಿಬಿಡ್ತೀನಿ. ರಾತ್ರಿ ಏನು ಮಾಡೋಕ್ಕೆ ಇಟ್ಕೊಳ್ಳಲ್ಲ. ಒಂದೊಂದು ಸತಿ ಅಷ್ಟೇ ಮಧ್ಯಾಹ್ನ ಮಾಡಿಲ್ಲ ಅಂದರೆ ರಾತ್ರಿ ಮಾಡೋದು. ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋದಾಗ ಚಿಕ್ಕವನು ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ, ನನ್ನ ಹಿಂದಿಂದೆ ಓಡಾಡಿಕೊಂಡು. ಏನೂ ಕಿರಿಕಿರಿ ಇರಲ್ಲ. ಇನ್ನು ಸ್ಕೂಲಿಂದ ಬಂದರೆ ಸಾಕು ಜಗಳ. ನಾನು ಅಡುಗೆ ಮನೇಲಿದ್ದರೆ ಇಬ್ಬರು ಜಗಳ ಆಡ್ತಿರ್ತಾರೆ. ಎರಡು ನಿಮಿಷ ಅವ್ರನ್ನ ಯಾರು ಒಬ್ಬರನ್ನೇ ಬಿಡೋಂಗಿಲ್ಲ. ನಮ್ಮ ಹಸ್ಬೆಂಡು ಬೇರೆ ಈಗ ಬರ್ತೀನಿ ಅಂದರೆ ಇನ್ನೂ ಬಂದಿಲ್ಲ, ಅಲ್ಲೇ ಕಿತ್ತಾಡ್ತಾ ಇದ್ದಾರೆ. ಸಾಂಬಾರು ಮಾಡಿಬಿಟ್ಟು ಊಟ ಮಾಡಿಸಿ ಮಲಗಿಸ್ಬೇಕು. ಅನ್ನ ಸಾಂಬಾರು ಆಯಿತು. ಹಾಗೆ ಮಾರ್ನಿಂಗು ಬಜ್ಜಿಗಂತ ಹಿಟ್ಟು ಕಲಸಿಟ್ಟಿದ್ದೆ. ಬಜ್ಜಿಗೆ ಒಂದೆರಡು ಹಾಕ್ಕೊಂಡೆ, ಒಂದೆರಡು ಹಪ್ಳ ತೊಗೊಂಬಂದಿದ್ದೆ ಮೊನ್ನೆ ಮಿಯಾಮಿಯಲ್ಲಿ. ಒಂದೆರಡು ಹಪ್ಳ ಕರ್ಕೊಂಡು ಮಕ್ಕಳಿಗೆ ಉಣ್ಣಿಸ್ತಾ ಇದ್ದೀನಿ. ಮಕ್ಕಳದ್ದು ಊಟ ಆದಮೇಲೆ ನಾನು ಊಟ ಮಾಡಬೇಕು. ಇವ್ರಿಗಂತೂ ಊಟ ಮಾಡೋದೇ ಕಲಿಸಿಲ್ಲ ನಾನು, ನಾನಾಗಲೇ ಉಣ್ಣಿಸ್ಬೇಕು. ಒಬ್ಬರೇ ಒಂದಿನವೂ ಉಣ್ಣಲ್ಲ, ಅದು ನಾನೇ ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಊಟ ಮಾಡಿ ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದೆ. ಮೊನ್ನೆ ಪಿಜ್ಜಾ ಬೇಸ್ ತಂದಿದ್ದೆ. ಮೊನ್ನೆ ಮಿಯಾಮಿಗೆ ಹೋದಾಗ ಪಿಜ್ಜಾ ಮಾಡು ಅಂತ ಇದ್ದ ನಮ್ಮ ದಿಶು. ಸೊ ಅದಕ್ಕೆ ಕ್ಯಾಪ್ಸಿಕಮ್ ಇರಲಿಲ್ಲ ಮನೇಲಿ, ಖಾಲಿಯಾಗಿತ್ತು. ಹಾಗೆ ಟೊಮೆಟೊ ಸಾಸು ತಂದಿಟ್ಟಿರಲಿಲ್ಲ. ಮನೇಲಿ ಇದ್ಬಿಟ್ರೆ ಬರೀ ಅದನ್ನೇ ತಿಂತಾರೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ತಂದೇ ಇಲ್ಲ ನಾನು. ಇವಾಗ ಅಂಗಡಿಗೆ ಹೋಗಿ ಒಂದು ಟೂ ರುಪೀಸ್ ಪ್ಯಾಕೆಟ್ ಇರುತ್ತಲ್ಲ, ಆ ಥರದ್ದೊಂದು ಮೂರು ನಾಲ್ಕು ತೊಗೊಂಬಂದೆ. ಜಸ್ಟ್ ಸಿಂಪಲಾಗಿ ಪಿಜ್ಜಾ ಮಾಡ್ತಾಯಿದ್ದೀನಿ. ಈ ಥರ ಪಿಜ್ಜಾ ಪಾ ಚೀಸ್ ತಂದಿದ್ದೆ. ಅದಕ್ಕೆ ಟೊಮೆಟೊ ಮತ್ತು ಆನಿಯನು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿನ ಈ ಥರ ತುರಿದಿಟ್ಕೋಬೇಕು. ಇದು ಬೇಸು ಆಲ್ರೆಡಿ ಸಿಗುತ್ತೆ, ಇಲ್ಲ ನಾವೇ ಮನೇಲೂ ಮಾಡ್ಕೋಬೋದು. ನಾನು ಜಸ್ಟ್ ಇದರಲ್ಲೇ ತಂದಿರೋದು ಶಾಪಿಂಗ್ ಮಾಲಲ್ಲಿ. ನೋಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಯಾವ ಥರ ಬರುತ್ತೋ ಗೊತ್ತಿಲ್ಲ. ಈ ಬೇಸ್ ಪಿಜ್ಜಾ ಬೇಸ್ಗೆ ಜಸ್ಟ್ ಒಂದು ಸಾಸ್ ಅಪ್ಲೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚೀಸು ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕಬೇಕು, ಇಲ್ಲ ತುರಿದ್ಬಿಟ್ಟು ಹಾಕಬೇಕು. ಚೀಸು ಜಾಸ್ತಿ ಹಾಕಿದ್ರೇ ಟೇಸ್ಟು ಬರೋದು ಚೆನ್ನಾಗಿ. ಅದಾದಮೇಲೆ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ ಅಲ್ಲೊಂದಲ್ಲೊಂದು ಮಿಕ್ಸ್ ಮಾಡಿಡಬೇಕು. ಹಾಗೆ ಒಂದು ಒಣ ಮೆಣಸಿನ್ಕಾಯಿ, ನಾನು ಎರಡು ತೊಗೊಂಡಿಲ್ಲ ಮಕ್ಕಳಿಗೆ ಅಂತ ಮಾಡ್ತಾಯಿರೋದು. ನಾವು ತಿನ್ನಬೇಕಂದ್ರೆ ಒಂದು ಟೂ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಬೀಜ ಸಮೇತ ಸಿಪ್ಪೆ ಸಮೇತ ಈ ಥರ ಹಾಕಬೇಕು ಅದ್ರ ಮೇಲೆ.
ಮತ್ತು ಒಂದು ಸ್ವಲ್ಪ ಒಂದು ಟೂ ಲೇಯರ್ ಚಿಪ್ಸ್ ಹಾಕಿ ಚೀಸ್ ಹಾಕಬೇಕು ಮೇಲೆ ಮತ್ತು ಕೆಳಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಮೇಲೆ ಒಂದು ಟೊಮೆಟೊ ಸಾಸು ಆ್ಯಂಡ್ ಒಂದು ಸ್ವಲ್ಪ ಇದು ಕರಿಮೆಣಸು ಪೌಡರು ಅದು ಹಾಕ್ಬಿಟ್ಟು, ನಮ್ಮ ಮನೇಲಿ ಓವನ್ ಇಲ್ಲ, ಜಸ್ಟ್ ಕುಕ್ಕರಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ನೋಡಿದ್ದೆ ಇದೇ ಥರ ಮಾಡೋದು. ಎಲ್ಲನೂ ತರಿಸ್ಕೊಂಡಿದ್ದೀವಿ, ಓವನ್ ಒಂದು ತರಿಸ್ಕೋಬೇಕು. ಜಸ್ಟ್ ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದೊಂದು ಪ್ಲೇಟ್ ಮೇಲೆ ಪಿಜ್ಜಾ ಬೇಯಿಸಿಟ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಪಿಜ್ಜಾ ತಿನ್ನಲ್ಲ, ನನಗೆ ಚೂಡ ಮಾಡಿಕೊಡು ಅಂದರು, ಕಡಲೆಪುರಿ ಹುರ್ಕೊಡು ಅಂದರು. ಅವರಿಗೂ ಸಪ್ರೇಟಾಗಿ ಕಡಲೆಪುರಿ ಹುರಿತಾ ಇದ್ದೀನಿ. ಆ ಕಡೆ ಪಿಜ್ಜಾ ಬೇಯ್ಸೋಕ್ಕಿಟ್ಟಿದ್ದೀನಿ. ನೋಡೋಣ ಯಾವ ಥರ ಟೇಸ್ಟ್ ಬರುತ್ತೋ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಕಡಲೆಪುರಿ ಹುರ್ಕೊಟ್ಟು ಮಾ ಯಜಮಾನ್ರಿಗೆ ಹಾಕ್ಕೊಟ್ಟೆ, ಅವ್ರು ತಿಂತಾಯಿದ್ದಾರೆ. ನಮ್ಮ ಚಿಂಟುನು ದಿಶುನು ಪಿಜ್ಜಾಗೋಸ್ಕರ ಕಾಯ್ತಾ ಇದ್ದಾರೆ. ಆಫ್ ಮಾಡಿದ್ದೀನಿ, ಇನ್ನೂ ಸುಡ್ತಾ ಇತ್ತು. ಹಾಗೆ ನಾಳೆ ದೋಸೆ ಅಥವಾ ಪಡ್ಡು ಮಾಡೋಣ ಅಂತ ಅಕ್ಕಿ ನೆನೆ ಹಾಕಿದ್ದೆ. ಅಕ್ಕಿ ರುಬ್ಬಿಟ್ಟು ಅವ್ರಿಗೆ ಪಿಜ್ಜಾ ತಿನ್ನಿಸ್ಬೇಕು. ನಾನು ಮಾಡಿರೋ ಪಿಜ್ಜಾ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ, ಗಮ್ಮಂತ ಇದೆ. ಬಟ್ ಒಂದು ಮಿಸ್ಟೇಕ್ ಮಾಡಿದೆ ನಾನು, ಏನಂದರೆ ಅದು ಸ್ವಲ್ಪ ಜಾಸ್ತಿ ಬೇಯಿಸ್ಬಿಟ್ಟಿದ್ದೀನಿ. ಕೆಳಗಡೆ ಇರೋ ಬ್ರೆಡ್ಡು ಸ್ವಲ್ಪ ಸೀದೋ ಥರ ಆಗಿತ್ತು. ನೆಕ್ಸ್ಟ್ ಟೈಮ್ ಆ ಥರ ಮಾಡಲ್ಲ. ಯಾರಾದರೂ ಟ್ರೈ ಮಾಡ್ತಾಯಿದ್ರೆ ಜಸ್ಟ್ ಹತ್ತು ನಿಮಿಷ ಬೇಯಿಸಿ ಅಷ್ಟೇ. ನಾನೊಂದು ಹದಿನೈದು ನಿಮಿಷ ಬೇಯಿಸ್ಬಿಟ್ಟೆ. ಅದು ನನಗೂ ಫಸ್ಟ್ ಟೈಮ್ ಗೊತ್ತಾಗಲಿಲ್ಲ, ಅದಕ್ಕೆ ಸೀದೋದಂಗಾಗಿತ್ತು. ಮಾತ್ರ ಟೇಸ್ಟ್ ಅಂತೂ ಸೂಪರಾಗಿತ್ತು. ಹಾಗೆ ಪಿಜ್ಜಾ ತಿನ್ನಿಸ್ಬಿಟ್ಟು ಸ್ವಲ್ಪ ಹೋಮ್ವರ್ಕ್ ಇತ್ತು, ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ದಿಶು ಜೊತೆ ಚಿಂಟುನು ಕೂತಿದ್ದಾನೆ ಹೋಮ್ವರ್ಕ್ ಮಾಡ್ತೀನಿ ಅಂತ. ಅವ್ನ ಕೆಳಗಡೆ ಕೂರಿಸಿ ಅವನಿಗೂ ಸ್ವಲ್ಪ ಹಂಗೆ ಸ್ವಲ್ಪ ಡ್ರಾಯಿಂಗ್ಸ್ ಎಲ್ಲ ಕಲಿಸ್ತಾ ಇದ್ದೆ. ಹೋಮ್ವರ್ಕ್ ಮುಗಿಸಿ ಊಟ ಮಾಡಿಬಿಟ್ಟು ಮಲಗಬೇಕು. ನಂದಂತೂ ಮಧ್ಯಾಹ್ನ ಊಟ ಆಗಿತ್ತು. ಮಕ್ಕಳು ಪಿಜ್ಜಾ ತಿಂದರು, ಇನ್ನೇನು ಜಾಸ್ತಿ ಊಟ ಮಾಡಲ್ಲ. ಸ್ವಲ್ಪ ಅನ್ನ ಸಾರು ತಿನ್ನಿಸಿ ಮಲಗಿಸ್ಬೇಕು. Thank you.